ಸ್ನೇಹಿತರೆ ನಮಸ್ಕಾರ. ಇದೇನು ಮಳೆಯೋ ಅಪ್ಪ, ಸಾಕಾಗಿ ಹೋಯಿತು. ಇದು ಕಳೆದ 3-4 ದಿನಗಳಿಂದ 5-6 ಜಿಲ್ಲೆಗಳ ಜನರು ಮಾತನಾಡ್ತಿರುವಂಥ ಮಾತುಗಳು. ಎಲ್ಲ ಕಡೆಯೂ ಕೂಡ ಒಂದೊಂದು ರೀತಿಯ ದುರಂತ. ಸಾಕಪ್ಪ ಸಾಕು ಈ ಮಳೆಯ ಆರ್ಭಟ ಅಂತ ಹೇಳ್ಬಿಟ್ಟು ಜನರು ಕೈ ಮುಗಿಯುವಂಥ ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿದೆ. ಒಂದು ಕಡೆ ಕುಸಿತ ಇರುವಂಥ ಬೆಟ್ಟಗಳು, ಮತ್ತೊಂದು ಕಡೆ ತೊಳ್ಕೊಂಡು ಹೋಗ್ತಿರುವಂತಹ ಒಂದೊಂದು ಹೊಲ, ಗದ್ದೆ ಮತ್ತು ತೋಟಗಳು, ಇನ್ನೊಂದು ಕಡೆ ಇಂತಹ ಬೃಹತ್ ಗಾತ್ರದ ಮರಗಳೇ ನೆಲಕ್ಕುರುಳ್ತಿದ್ದಾವೆ. ಮನೆಗಳು ಈಗಾಗಲೇ ಮಣ್ಣು ಆಗ್ತಿದ್ದಾವೆ. ಸಾಕಷ್ಟು ಕಡೆ ಸಾಕಷ್ಟು ಕಡೆ ಸಾಲು ಸಾಲು ದುರಂತಗಳು ಸಂಭವಿಸ್ತಿದ್ದಾವೆ, ಜೀವಗಳು ಹೋಗ್ತಾ ಇದ್ದಾವೆ. ಅಕ್ಷರಶಃ ಇದು ಮರಣ ಮಳೆಯಾಗಿ ಬದಲಾಗಿದೆ. ಮಳೆ ಬೇಕು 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 ಅಂತೇಳಿ ಬೇಡ್ತಾ ಇದ್ದವರು ಇವತ್ತು ಸಾಕಪ್ಪ ಸಾಕು ಅನ್ನೋ ರೀತಿಯಲ್ಲಿ ಕೈ ಮುಗಿಯುವ ಪರಿಸ್ಥಿತಿ ಬಂದಿದೆ. ಹಲವು ಕಡೆ ಹಲವು ಕಡೆ ಗುಡ್ಡ ಕುಸಿತಾ ಇದೆ, ರಸ್ತೆಗಳ ಸಂಪರ್ಕವೇ ಬಂದಾಗ್ತಿದೆ, ಘಾಟಿಗಳಲ್ಲಂತೂ ಅಪಾಯಕಾರಿಯಾದಂಥ ಸ್ಥಿತಿ ತಲುಪಿದೆ. ಸಾಕಷ್ಟು ಘಾಟಿಗಳು ಈಗಾಗಲೇ ಬಂದಾಗಿದ್ದಾವೆ. ಪ್ರವಾಸಿಗರಿಗೆ ಸಾಕಷ್ಟು ಜಿಲ್ಲೆಗಳು ಈಗಾಗಲೇ ನೀವು ಬರೋದೇ ಬೇಡ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಬರಬೇಡಿ, ಟೂರನ್ನು ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಮನವಿಯನ್ನು ಮಾಡ್ತಿದ್ದಾವೆ. ಹೀಗೆ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿಯಾದಂಥ ಪರಿಸ್ಥಿತಿ. ದಕ್ಷಿಣ ಭಾಗಗಳಲ್ಲಿ ಒಂದು ರೀತಿ ಆದರೆ, ಇನ್ನು ಈ ಪಶ್ಚಿಮ ಘಟ್ಟದ ಸಾಲುಗಳಲ್ಲಿ ಇನ್ನೊಂದು ರೀತಿಯಾದಂತಹ ದುರ್ಗತಿ, ಉತ್ತರ ಕನ್ನಡ ಭಾಗದಲ್ಲಿ ಮತ್ತೊಂದು ರೀತಿಯಾದಂತಹ ಅವ್ಯವಸ್ಥೆ, ಜೊತೆಗೆ ಉತ್ತರ ಕರ್ನಾಟಕಕ್ಕೂ ಕೂಡ ತಟ್ಟಿದ ಪ್ರವಾಹದ ಎಫೆಕ್ಟು. ಹೀಗೆ ಸಾಲು ಸಾಲು ದುರಂತಗಳು ನಡೀತಿರುವಂತಹ ಸಂದರ್ಭದಲ್ಲಿ ಒಂದು ಮಾತು ಈಗ ಮತ್ತೆ ಮೆಲುಕು ಹಾಕುವಂತೆ ಮಾಡಿದೆ. ಅದು ಕೋಡಿಮಠದ ಶ್ರೀಗಳು ಹೇಳಿದಂತಹ ಅದೊಂದು ಭಯಾನಕ ಭವಿಷ್ಯದ ಬಗ್ಗೆ. ಹೌದು, ಅವತ್ತು ಕೋಡಿಮಠದ ಶ್ರೀಗಳು ಭಯಾನಕ ಭವಿಷ್ಯವನ್ನೇ ನುಡಿದಿದ್ದಾರೆ ಪಂಚಭೂತಗಳ ಆರ್ಭಟದ ಬಗ್ಗೆ ಅಂತೇಳಿ ನಾವೆಲ್ಲರೂ ಕೂಡ ಸುದ್ದಿ ಮಾಡಿದಾಗ ನೀವು ಕೋಡಿಮಠದ ಶ್ರೀಗಳನ್ನೂ ಕೂಡ ಬೈದಿದ್ರಿ, ನಮ್ಮ ಸುದ್ದಿಯನ್ನು ಕೂಡ ಕಾಲೆಳೆದಿದ್ರಿ. ಆದರೆ ಇವತ್ತಿಗೆ ಆಗ್ತಿರುವಂಥ ಘಟನೆಗಳಿಗೂ ಮತ್ತು ಕೋಡಿಮಠದ ಶ್ರೀಗಳು ಕೊಟ್ಟಿರುವಂಥ ಎಚ್ಚರಿಕೆಗೂ 100ಕ್ಕೆ 100ರಷ್ಟು ಸಾಮ್ಯತೆ ಇದೆ ಅನ್ನೋದನ್ನು ನಾವಿವಾಗ ಅರ್ಥ ಮಾಡಿಕೊಳ್ಳೇಬೇಕು. ಸೊ that ಕೋಡಿಮಠದ ಶ್ರೀಗಳು ಹೇಳಿರಂಥ ಭವಿಷ್ಯವಾಣಿ ಈಗ ನಿಜವಾಗ್ತಿದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಒಪ್ಪಿಕೊಳ್ಳಲೇಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದರೆ ಎಲ್ಲೆಲ್ಲಿ ಏನೇನು ದುರ್ಘಟನೆಗಳು ಸಂಭವಿಸ್ತಿದ್ದಾವೆ, ಇದು ಇನ್ನೂ ಕೂಡ ಎಲ್ಲಿವರೆಗೆ ವ್ಯಾಪಿಸಬಹುದು, ಇನ್ನು ಕೋಡಿಮಠದ ಶ್ರೀಗಳು ಹೇಳಿದಂಥ ಮಾತುಗಳೇನು, ಈಗ ನಡೀತಿರೋದೇನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಕಂಪ್ಯಾರಿಸನ್ ಇನ್ಫಾರ್ಮೇಷನ್ಸನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇದು ದುರಂತವೋ ದೌರ್ಭಾಗ್ಯವೋ ಅಥವಾ ಗೊತ್ತಿಲ್ಲ ದೇವರ ಇಚ್ಛೆಯೋ, ಕರ್ನಾಟಕದ ಹಲವು ಭಾಗಗಳಲ್ಲಿ ಈಗಾಗಲೇ ಭಾರೀ ಮಳೆ ಆಗ್ತಿದೆ. ಇದು ಭಾರೀ ಮಳೆಯಲ್ಲ, ಭರ್ಜರಿ ಮಳೆ ಅಂತಲೇ ಹೇಳ್ಬೋದು, ಅಪಾಯಕಾರಿ ಆಘಾತಕಾರಿ ಮಳೆ ಅಂತಲೂ ಕೂಡ ಹೇಳ್ಬೋದು. ಮಲೆನಾಡು ಕರಾವಳಿ ಭಾಗದಲ್ಲಿ ಅದೆಷ್ಟು ಮನೆಗಳು ನೆಲಸಮ ಆಗಿದೆ ಅನ್ನೋದಕ್ಕೆ ಲೆಕ್ಕ ಕೂಡ ಸಿಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಮನೆಗಳು ಸರ್ವನಾಶ ಆಗ್ತಿದ್ದಾವೆ. ಇನ್ನು ಹೊಲ, ಗದ್ದೆ, ತೋಟ, ಜಮೀನುಗಳು ಜಲಾವೃತ ಆಗಿರೋದಕ್ಕೆ ಲೆಕ್ಕನೇ ಇಲ್ಲ ಬಿಡಿ.
ಇನ್ನು ಬೃಹತ್ ಗಾತ್ರದ ಬಂಡೆಗಳು ನೆಲಕ್ಕೆ ಬರ್ತಿದ್ದಾವೆ, ಗುಡ್ಡದಿಂದ ನೆಲಕ್ಕೆ ಬರ್ತಿದ್ದಾವೆ. ಇನ್ನೊಂದು ಕಡೆ ದೊಡ್ಡ ದೊಡ್ಡ ಗುಡ್ಡಗಳೇ ಜರಿದು ನೆಲಕ್ಕೆ ನೆಲಸಮವಾಗ್ತಿದ್ದಾವೆ. ದೊಡ್ಡ ದೊಡ್ಡ ಗುಡ್ಡಗಳು ಅಂತ ಹೇಳಿದ್ರೆ ಬಹುಶಃ ನೀವು ಕಲ್ಪನೆಯನ್ನು ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ, ಅಂತಹ ಗುಡ್ಡಗಳೇ ಈಗ ನೆಲಸಮ ಆಗ್ತಿದ್ದಾವೆ. ಕೇವಲ ನೆಲಸಮ ಆಗೋದಲ್ಲ, ಅಡ್ಡವಿದ್ದಂತಹ ಅಷ್ಟೂ ಮನೆಗಳನ್ನು ಕೂಡ ಆಪೋಷಣ ಪಡಿತಾ ಇದೆ. ಒಂದೇ ಒಂದು ಕ್ಷಣದಲ್ಲಿ ಕಣ್ಮುಚ್ಚಿ ಕಣ್ಬಿಡೋದ್ರೊಳಗಡೆ ದೊಡ್ಡ ದೊಡ್ಡ ದುರಂತಗಳೇ ಸಂಭವಿಸ್ತಿದ್ದಾವೆ. ಅದೆಷ್ಟೋ ಜೀವಗಳು ಈಗಾಗಲೇ ಜೀವವನ್ನು ಕಳೆದುಕೊಂಡಾಗಿದೆ. ಉತ್ತರ ಕನ್ನಡ ಭಾಗದಿಂದ ಹಿಡಿದು ಉತ್ತರ ಕರ್ನಾಟಕ, ಕರಾವಳಿ, ಮಲೆನಾಡು ಹೀಗೆ ಯಾವುದೇ ಪ್ರದೇಶಕ್ಕೆ ಹೋದರೂ ಕೂಡ ಬಹುಶಃ ನೀವು ಬರೀ ದುರಂತದ್ದೇ ಸುದ್ದಿಯನ್ನ ಕೇಳ್ತೀರಾ ಹೊರತು ಇನ್ನೇನನ್ನೂ ಕೂಡ ಕೇಳೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಚಿಕ್ಕ ಪುಟ್ಟದಾಗಿ ಹರಿತಿದ್ದಂಥ ಹಳ್ಳಗಳು ಇವತ್ತು ಹೊಳೆಗಳಾಗಿ ಬದಲಾಗಿದ್ದಾವೆ, ಹೊಳೆಗಳು ನದಿಗಳಾಗಿ ಬದಲಾಗಿದ್ದಾವೆ, ನದಿಗಳು ದೊಡ್ಡ ಕಾರ್ಮೋಡದ ರೀತಿಯಲ್ಲಿ ಇವತ್ತು ಅದೇ ಸಾವಿನ ಸುನಾಮಿಯಾಗಿ ಬದಲಾಗ್ತಿದ್ದಾವೆ. ಅಷ್ಟರ ಮಟ್ಟಿಗೆ ನದಿಗಳ ಆರ್ಭಟ ಜೋರಾಗಿದೆ. ಇನ್ನು ಒಂದೊಂದು ಹೆದ್ದಾರಿಯ ಪರಿಸ್ಥಿತಿ ಕೂಡ ಇವತ್ತಿಗೆ ಕಂಗಾಲಾಗುವಂತೆ ಮಾಡಿದೆ. ಕುಮಟಾ ಬರ್ಗಿ ಹೆದ್ದಾರಿಯಲ್ಲಿ ಗುಡ್ಡ ತೆರವು ಕಾರ್ಯ ಇನ್ನೂ ಕೂಡ ನಿರಂತರವಾಗಿ ನಡೀತಾನೆ ಇದೆ. 2-3 ಬಾರಿ ಗುಡ್ಡದ ಮಣ್ಣು ಕುಸಿತಾನೇ ಇದೆ. ಇದರಿಂದ ಗುಡ್ಡ ತೆರವುಗೊಳಿಸೋದು ಅಷ್ಟು ಸುಲಭವಾಗಿಲ್ಲ. ಈಗಾಗಲೇ ಈ ಗುಡ್ಡದ ಅಡಿಯಲ್ಲಿ ಸಿಲುಕಿಕೊಂಡವರ ಲೆಕ್ಕವೂ ಕೂಡ ಸಿಗದಷ್ಟು ಈಗಾಗಲೇ ಏರ್ತಾನೆ ಇದೆ. ಕಾರವಾರ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ 66ರ ಬರ್ಗಿ ಬಳಿ ಹೆದ್ದಾರಿ ಬ್ಲಾಕ್ ಆಗಿದೆ. ಇನ್ನು ಹೆದ್ದಾರಿಯ ಒಂದು ಬದಿಯ ಗುಡ್ಡ ಕುಸಿದು ರಸ್ತೆ ಕಂಪ್ಲೀಟ್ ಆಗಿ ಬಂದಾಗಿತ್ತು. ಏಕಮುಖ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿತ್ತು. ಇವತ್ತು ಸಹ ಈಗ ಮಳೆಯ ಅಬ್ಬರ ಇನ್ನಷ್ಟು ಹೆಚ್ಚಾಗಿರೋದ್ರಿಂದ ಇನ್ನಷ್ಟು ದುರಂತಗಳಿಗೆ ನಾಂದಿ ಹಾಡ್ತಾ ಇದೆ. ಕೊಡಗಿನಲ್ಲಿ ವರುಣನ ಆರ್ಭಟ, ಕಾವೇರಿಯ ಉಪನದಿಗಳ ನೀರಿನ ಮಟ್ಟ ಏರಿಕೆಯಾಗಿರುವಂಥದ್ದು. ಭಾಗಮಂಡಲದ ತ್ರಿವೇಣಿ ಸಂಗಮ ಮತ್ತೆ ಭರ್ತಿಯಾಗಿದ್ದು ಭಗಂಡೇಶ್ವರ ಸನ್ನಿಧಿಯ ಮೆಟ್ಟಿಲಿನವರೆಗೆ ನೀರು ಹರಿತಿದೆ. ಕೊಡಗಿನಲ್ಲಿ ಈಗ ಮತ್ತೆ ಗುಡ್ಡ ಕುಸಿತದ ಭೀತಿ ಎದುರಾಗಿದೆ. ರಾತ್ರಿ 8 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ 5 ದಿನ ಜುಲೈ 22ರವರೆಗೆ NH 275 ಅನ್ನು ಬಂದ್ ಮಾಡಲಾಗಿದೆ. ಇದರ ಜೊತೆಗೆ ವಾಹನಗಳು ಮಡಿಕೇರಿ ನಗರದಲ್ಲಿ ಸಾಲುಗಟ್ಟಿ ನಿಂತಿರೋದು, ಜೊತೆಗೆ ಪ್ರವಾಸಿಗರಿಗೆ ನಿರ್ಬಂಧನ ಹೇರಿರೋದು ಗಮನಿಸಬೇಕು. ಮೈಸೂರಿನ ಜಿಲ್ಲೆಯಾದ್ಯಂತ ಉತ್ತಮ ಮಳೆಯಾಗ್ತಿದೆ. ಕಬಿನಿ ಜಲಾಶಯದಿಂದ ಹೊರಹರಿವು ಹೆಚ್ಚಳ ಆಗಿರುವಂಥ ಪರಿಣಾಮ ಕಪಿಲಾ ನದಿ ಉಕ್ಕಿ ಹರಿತಾ ಇದೆ. ಇತಿಹಾಸ ಪ್ರಸಿದ್ಧ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯದ ಸ್ನಾನಘಟ್ಟ, ಅಯ್ಯಪ್ಪ ಸ್ವಾಮಿ ದೇವಾಲಯ, ಮಲ್ಲನಮೂಲೆ ಮಠ, ಪರಶುರಾಮ ದೇವಾಲಯ ಕಂಪ್ಲೀಟ್ ಆಗಿ ಜಲಾವೃತವಾಗಿದೆ. ಭಕ್ತರಿಗೆ ನಿರ್ಬಂಧವನ್ನು ಹೇರಲಾಗಿದೆ. HD ಕೋಟೆಯಲ್ಲಿರುವಂತಹ ನಗು ಜಲಾಶಯ ಭರ್ತಿಯಾಗಿದ್ದು ನದಿ ಪಾತ್ರದ ಜನರಲ್ಲಿ ಪ್ರವಾಹ ಭೀತಿ ಹೆಚ್ಚಾಗಿದೆ. ನಂಜನಗೂಡಿನ ಮೇದರಗಿರಿ ಬಡಾವಣೆಯಲ್ಲಿರುವಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಪ್ರವಾಹದ ಭೀತಿ ಎದುರಾಗಿದ್ದು ಶಿಥಿಲಗೊಂಡಂಥ ಕಟ್ಟಡದಲ್ಲಿಯೇ ಪಾಠ ಪ್ರವಚನ ಕೇಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಪಶ್ಚಿಮ ಘಟ್ಟದಲ್ಲಿ ಎಡಬಿಡದೆ ಸುರಿತಿರುವಂತಹ ಮಳೆಯ ಪರಿಣಾಮ ಮತ್ಸ್ಯತೀರ್ಥ ಅಂತಲೇ ಪ್ರಸಿದ್ಧಿ ಪಡೆದಿರುವಂತಹ ಶಿಶಿಲೇಶ್ವರ ದೇವಸ್ಥಾನದ ಪ್ರಾಂಗಣ ನದಿ ನೀರು ಪಾಲಾಗಿದೆ.
ದಕ್ಷಿಣ ಕನ್ನಡ ಜಿಲ್ಲೆಗೆ ರೆಡ್ ಅಲರ್ಟ್ ಮುಂದುವರೆದಿದೆ. ಪುತ್ತೂರು, ಬೆಳ್ತಂಗಡಿ, ಬಂಟ್ವಾಳ, ಸುಳ್ಯ ಹಾಗೂ ಕಡಬ ತಾಲೂಕಿನ ಶಾಲೆಗಳಿಗೂ ಕೂಡ ರಜೆಯನ್ನು ಘೋಷಣೆ ಮಾಡಲಾಗಿತ್ತು. ಇನ್ನು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಾದ್ಯಂತ ನಿರಂತರ ಮಳೆ ಆಗ್ತಿದೆ. ಬೃಹತ್ ಗಾತ್ರದ ಬೆಟ್ಟವೇ ಕುಸಿದು ಬೀಳ್ತಿದ್ದಾವೆ. ಮುಖ್ಯ ರಸ್ತೆಯ ಬಲಭಾಗದ ಗುಡ್ಡವೇ ಕುಸಿದು ಬಿದ್ದು ಈಗಾಗಲೇ ಕೊಪ್ಪ ಮತ್ತು ಬಾಳೆಹೊನ್ನೂರು ಸಂಪರ್ಕ ಆಲ್ಮೋಸ್ಟ್ ಆಲ್ ಕಡಿತವಾಗಿದೆ. ಪರ್ಯಾಯ ಮಾರ್ಗಗಳನ್ನು ಬಳಸ್ತಾ ಇದ್ದಾರೆ. ಇನ್ನು ಹೊರನಾಡು ಶೃಂಗೇರಿಯ ರಸ್ತೆ ಸಂಪರ್ಕ ಕೂಡ ಕಡಿತಗೊಂಡಿದೆ. ಕಳಸ ಸಮೀಪದ ಭದ್ರಾ ನದಿಯ ಹರಿವಿನಲ್ಲಿ ಗಣನೀಯ ಏರಿಕೆ ಕಾಣ್ತಾ ಇದೆ. ಅಪಾಯದ ಮಟ್ಟ ಮೀರಿ ಈಗಾಗಲೇ ತುಂಗಭದ್ರಾ ಎರಡೂ ನದಿಯೂ ಕೂಡ ಹರಿತಿರುವಂಥದ್ದು. ಪರಿಣಾಮ ಹೆಬ್ಬಾಳೆ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಬಾಳೆಹೊನ್ನೂರು ಕಳಸ ಸಂಚಾರವೂ ಕೂಡ ಈಗಾಗಲೇ ತಾತ್ಕಾಲಿಕವಾಗಿ ಬಂದ್ ಆಗಿದೆ. ಇನ್ನು ಕಳಸ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರ, ಮೂಡಿಗೆರೆ ಇಲ್ಲಿ ವಿಪರೀತವಾದಂಥ ಮಳೆ ಆಗ್ತಾ ಇದ್ದು ರಸ್ತೆ ಸಂಚಾರಗಳು ಕೂಡ ಹಲವೆಡೆ ಬಂದ್ ಆಗಿದ್ದಾವೆ. ರಜೆಯನ್ನ ಘೋಷಣೆ ಮಾಡಲಾಗಿದೆ. ಉಡುಪಿ ಜಿಲ್ಲೆಯ ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೂ ಕೂಡ ರಜೆಯನ್ನು ಘೋಷಿಸಲಾಗಿದೆ. ಹಲವು ಕಡೆ ಈಗಾಗಲೇ ಮುಳುಗಡೆ ಆಗಿದೆ. ಇದರ ಜೊತೆಗೆ ಹಾಸನದ ಸಕಲೇಶಪುರ, ಆಲೂರು, ಬೇಲೂರು, ಹಾಸನ ಇಲ್ಲೂ ಕೂಡ ವಿಪರೀತವಾದಂತಹ ಪ್ರಕೃತಿಯ ವಿಕೋಪದ ಪರಿಣಾಮ ಕಾಣ್ತಾ ಇದ್ದೇವೆ. ಇನ್ನು ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ಈ ಪಶ್ಚಿಮ ಘಟ್ಟದ ಮಳೆಯ ಎಫೆಕ್ಟ್ ತಟ್ಟಿದೆ. ಪ್ರವಾಹ ಭೀತಿ ಹಲವು ಕಡೆ ಎದುರಾಗಿದೆ. ಸಾಕಷ್ಟು ಕಡೆ ಈಗಾಗಲೇ ಜಲ ದಿಗ್ಬಂಧನ ಎದುರಾಗಿದೆ ಅಂತಲೇ ಹೇಳ್ಬೋದು. ಉತ್ತರ ಕನ್ನಡ ಜಿಲ್ಲೆಯ ಬಹುತೇಕ ಭಾಗಗಳು ಜಲಾಸುರನ ಆಪೋಷಣವನ್ನು ಈಗಾಗಲೇ ಪಡೆಯುವಂತಾಗಿದೆ. ಗಂಗಾವಳಿ, ಅಘನಾಶಿನಿ, ಕಾಳಿ, ಶರಾವತಿ ನದಿಗಳು ಉಕ್ಕಿ ಹರಿತಾ ಇದ್ದಾವೆ. ನದಿಯ ಆರ್ಭಟ ನೋಡಿದ್ರೆ ಮೈ ಜುಮ್ ಅನ್ನುವಂತಿದೆ. ಇದರ ಜೊತೆಗೆ ಈಗ ಗಮನಿಸಬೇಕಾಗಿರುವಂಥ ವಿಚಾರ ಏನು ಅಂತ ಹೇಳಿದ್ರೆ, ಕೋಡಿಮಠದ ಶ್ರೀಗಳು ಹೇಳಿದಂಥ ಭವಿಷ್ಯವಾಣಿ ನಿಜವಾಗ್ತಿದೆ ಅನ್ನುವಂಥದ್ದು. ಹೌದು, ಬಹುಶಃ ಕೋಡಿಮಠದ ಶ್ರೀಗಳು ಒಂದು 5ರಿಂದ 6 ಬಾರಿ ಹೇಳಿರ್ಬೋದು. 2024ನೇ ಇಸುವಿ ಆರಂಭ ಆದಂಥ ದಿನದಿಂದನೂ ಕೂಡ ಹೇಳ್ತಾ ಬಂದಿದ್ದಾರೆ. ಈ ಬಾರಿ ಮಳೆ ಪ್ರವಾಹ ಭಾರೀ ಪ್ರಮಾಣದಲ್ಲಿ ಪ್ರಳಯವನ್ನು ಸೃಷ್ಟಿ ಮಾಡಲಿದೆ ಮತ್ತು ಸಾಕಷ್ಟು ಅನಾಹುತಗಳನ್ನು ಸೃಷ್ಟಿಸಲಿದೆ ಎನ್ನುವಂಥ ಮಾತನ್ನು ಹೇಳಿದರು. ಆದರೆ ಆರಂಭದಲ್ಲಿ ಯಾರೂ ಕೂಡ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳ ಭವಿಷ್ಯವನ್ನು ನಂಬಲಿಲ್ಲ. ಇವರು ಬುಕಾಳಿ ಸ್ವಾಮೀಜಿ ಬರೀ ಸುಳ್ಳು ಹೇಳ್ತಾರೆ, ಇವರು ಹೇಳೋದು ಒಂದೂ ಕೂಡ ನಡೆಯೋದಿಲ್ಲ ಅಂತೇಳಿ ಹೇಳಿದರು. ಬಟ್ swamiji ಹೇಳಿದಂತೆಯೇ ಈಗ ಕ್ರೋಧಿನಾಮ ಸಂವತ್ಸರ ನಡೀತಾ ಇದೆ. ಈ ಸಂವತ್ಸರದ ಒಳಿತಿನಿಂದ ಕೆಡಕ್ಕೆ ಹೆಚ್ಚು ಮಾಡುತ್ತೆ ಅನ್ನುವಂಥ ಮಾತನ್ನು ಹೇಳಿದರು. ಭೂಮಿಯಲ್ಲಿ ಅಗ್ನಿ, ಆಕಾಶ, ವಾಯು, ಜಲ ಈ ಐದರಿಂದನೂ ಕೂಡ ತೊಂದರೆ ಇದೆ ಎನ್ನುವಂಥ ಮಾತನ್ನು ಹೇಳಿದರು. ಅದಕ್ಕೆ ಪೂರಕವಾಗಿ ಈಗ ಪ್ರವಾಹ ಯಾವ ಮಟ್ಟದಲ್ಲಿ ಜಲಾಸುರನ ಆಪೋಷಣಕ್ಕೆ ಕಾರಣವಾಗಿದೆ ಅಂತ ಹೇಳಿದ್ರೆ ನೋಡಿ, ನಾವು ನೀವು ನಂಬೋಕೆ ಸಾಧ್ಯವಿಲ್ಲ, ಆ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಇನ್ನೂ ಕೂಡ 3-4 ದಿನ ಇದೇ ರೀತಿ ಮಳೆ ಸುರಿದರೆ ಸಾಕಷ್ಟು ಪ್ರದೇಶಗಳು ನೀರಿಗೆ ಆಹುತಿ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಎಲ್ಲೇ ಹೋದರೂ ಕೂಡ ಬರೀ ನೀರು, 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 ನೀರು. ಇದರ ಜೊತೆಗೆ ನೀರಿನ ಪರಿಣಾಮವಾಗಿ ಪ್ರವಾಹ ಕೊಚ್ಚಿಕೊಂಡು ಹೋಗ್ತಿರುವಂತಹ ಒಂದಷ್ಟು ಭೂ ಪ್ರದೇಶ ಇವೆಲ್ಲವನ್ನು ಕೂಡ ನೋಡಿದ್ರೆ ಮುಂದಿನ ದಿನಗಳು ಇನ್ನಷ್ಟು ಅಪಾಯಕಾರಿ ಆಗಲಿದೆ ಅನ್ನುವಂತಹ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿ ಅಕ್ಷರಶಃ ನಿಜವಾಗಿದೆ ಅನ್ನೋದಕ್ಕೆ ಸಾಕ್ಷಿ ಇದು.
ಇನ್ನು ಪಂಚಭೂತಗಳಲ್ಲಿ ಒಂದಾಗಿರುವಂತಹ ಗಾಳಿಯಿಂದನೂ ಕೂಡ ಸಾಕಷ್ಟು ತೊಂದರೆ ಆಗ್ತಿದೆ. ಮುಂದಿನ ಶ್ರಾವಣದಲ್ಲಿ ಇದೇ ವಿಚಾರದ ಕುರಿತು ಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳಿದರು. ಅದಕ್ಕೆ ಪೂರಕವಾಗಿ ಈಗಾಗಲೇ ಮಳೆ ಮತ್ತು ಗಾಳಿ ಎರಡೂ ಕೂಡ ಸೇರಿಕೊಂಡು ಭಾರಿ ವಿನಾಶವನ್ನೇ ಆಷಾಢದಲ್ಲೇ ಸೃಷ್ಟಿ ಮಾಡಿದ್ದಾವೆ. ಆಷಾಢದ ಮಳೆ ಅಪಾಯಕ್ಕೆ ಆಹ್ವಾನ ಅನ್ನೋ ರೀತಿಯಲ್ಲಿ ಈಗ ಭಾರಿ ಅಪಾಯಕಾರಿಯಾಗಿ ಈ ಮಳೆ ಈಗ ಕಾಣಿಸ್ತಿದೆ. ಇದರ ಜೊತೆಗೆ ಸಾಕಷ್ಟು ಕಡೆ ನಡೀತಿರುವಂತಹ ಒಂದೊಂದು ವಿಘ್ನಗಳು ಕೂಡ ಇನ್ನಷ್ಟು ಅಪಾಯದ ಮುನ್ಸೂಚನೆಯನ್ನು ಕೊಡ್ತಿದ್ದಾವೆ. ಇದೇ ರೀತಿ ಮಳೆ ಮುಂದುವರೆದ್ರೆ ಬಹುಶಃ ಕೋಡಿಮಠದ ಶ್ರೀಗಳು ಕೊಟ್ಟಂತಹ ಭಯಾನಕ ಎಚ್ಚರಿಕೆಯ ಪರಿಣಾಮ ಏನು ಅನ್ನೋದು ಜನರಿಗೆ ಬಹುಶಃ ಅರ್ಥ ಆಗಬಹುದು. ಇನ್ನಾದರೂ ಈ ಪ್ರಕೃತಿಯ ಮುನಿಸು ಕಡಿಮೆ ಆಗಲಿ, ಶಾಂತವಾಗಲಿ ಮಳೆ ಅನ್ನೋದು ಎಲ್ಲರ ಬೇಡಿಕೆ. ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? ಒಂದು, ಈಗ ನಡೀತಿರುವಂಥ ದುರಂತದ ಬಗ್ಗೆ ಮತ್ತು ನಿಮ್ಮ ಮನೆಯ ಬಳಿ ಅಥವಾ ನಿಮ್ಮ ಈ ಪ್ರದೇಶದ ಬಳಿ ಏನಾದರೂ ದುರಂತಗಳು ನಡೀತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ. ಹಾಗೇನೆ ಕೋಡಿಮಠದ ಶ್ರೀಗಳು ಕೊಟ್ಟಿದ್ದಂಥ ಎಚ್ಚರಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.